ನಮಸ್ಕಾರ ವೀಕ್ಷಕರೇ, T9 Kannada ನ್ಯೂಸ್ಗೆ ಸ್ವಾಗತ. ಇಂದು ಭಾಲ್ಕಿಯಲ್ಲಿ ಸಂತೋಷ್ ನಾಟೇಕರ ಇವರ ನೇತೃತ್ವದಲ್ಲಿ ಕರ್ನಾಟಕ ಹೊಯ್ಸಳ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಬೀದರ ಇವರ ನೇತೃತ್ವದಲ್ಲಿ ಭಾಲ್ಕಿ ತಾಲೂಕಿನ ಅಂಗನವಾಡಿ ನೇಮಕಾತಿಯಲ್ಲಿ ಅವ್ಯವಹಾರ ಆರೋಪ ಕೇಳಿ ಬರುತ್ತಿದ್ದು, ಕರ್ನಾಟಕ ಹೊಯ್ಸಳ ವೇದಿಕೆ ಈ ಸಂಘಟನೆಗೆ ಸಾರ್ವಜನಿಕರಿಂದ ಹಾಗೂ ವಿವಿಧ ಸಂಘಟನೆಯಿಂದ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಭಾಲ್ಕಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ನೇಮಕಾತಿಯಲ್ಲಿ ಶಿಸ್ತು ಪಾಲನೆ ಮಾಡದೆ ಅವ್ಯವಹಾರ ನಡೆದಿದೆ ಎಂದು ಕರ್ನಾಟಕ ಹೊಯ್ಸಳ ವೇದಿಕೆ ಈ ಸಂಘಟನೆಯ ಗಮನಕ್ಕೆ ಬಂದಿರುತ್ತದೆ. ಆದ ಕಾರಣ ನಮ್ಮ ಸಂಘಟನೆ ವತಿಯಿಂದ ಮಾನ್ಯ ಬಾಲ್ಕಿ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳು ಬೀದರ ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರದಲ್ಲಿ ತಮಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ನೇಮಕವಾದ ಅಭ್ಯರ್ಥಿಗಳ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸಿ ಕೊಡಬೇಕು ಹಾಗೂ ಯಾವುದೇ ರೀತಿಯ ಯಾರಿಗೂ ಕೂಡ ಅನ್ಯಾಯ ಆಗದಂತೆ ತಾವುಗಳು ತಾತ್ಕಾಲಿಕ ಆಯ್ಕೆ ಪಟ್ಟಿ ತಡೆ ಹಿಡಿದು ಆದ ಲೋಪದೋಷಗಳನ್ನು ಸರಿಪಡಿಸಲು ಒಂದು ಕಮಿಟಿಯನ್ನು ರಚಿಸಿ ನ್ಯಾಯೋಚಿತ ಅಭ್ಯರ್ಥಿಗೆ ಅವರ ಅವಕಾಶಗಳನ್ನು ಕಲ್ಪಿಸಿ ಕೊಡಬೇಕಾಗಿ, ನೇಮಕಾತಿಯಲ್ಲಿ ಅವ್ಯವಹಾರ ಅಥವಾ ಶಿಸ್ತು ಪಾಲನೆ ಆಗಿಲ್ಲ ಅಂತ ಸಾರ್ವಜನಿಕರಿಗೆ ಹಾಗೂ ಸಂಘಟನೆಗಳಿಗೆ ಅಧಿಕಾರಿಗಳ ಮೇಲೆ ಬಹಳಷ್ಟು ಸಂಶಯ ಇದೆ. ಅದರಲ್ಲಿ ಅವರ ಆಗಿದ್ದೇನೋ ಇಲ್ಲೋ ಗೊತ್ತಿಲ್ಲ, ಆದರೆ ಅದಕ್ಕೆ ಅಧಿಕಾರಿಗಳ ಮೇಲೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ಭಾಲ್ಕಿ ತಾಲೂಕಿನದಂತ ಒಳ್ಳೆ ಅಧಿಕಾರಿಗಳು ಇದ್ದಾರೆ, ತಮ್ಮ ಮೇಲೆ ಯಾವುದೇ ಅಪರಾಧ ಬಾರದಂತೆ ತಾವು ಪರಿಶೀಲಿಸಿ ಸಾರ್ವಜನಿಕರಿಗೆ ಹಾಗೂ ಸಂಘಟನೆಗಳಿಗೆ ಸ್ಪಷ್ಟವಾದ ಒಂದು ಮಾಹಿತಿ ನೀಡಬೇಕು. ತಮ್ಮಲ್ಲಿ ಸಂತೋಷ್ ನಾಟೇಕರ ಜಿಲ್ಲಾ ಅಧ್ಯಕ್ಷರು ಕರ್ನಾಟಕ ಹೊಯ್ಸಳ ವೇದಿಕೆ ಬೀದರ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಜು ಬಿರಾದರ ನವದಗಿ ಕರ್ನಾಟಕ ಹೊಯ್ಸಳ ವೇದಿಕೆ ಉತ್ತರ ಕರ್ನಾಟಕ ಉಸ್ತುವಾರಿಗಳು ರಾಜಕುಮಾರ ಡಾವರ್ಗಾವೆ, ದಯಾನಂದ್ ಸಜ್ಜನ, ಮಹದೇವ್ ಸೂರ್ಯವಂಶಿ, ಪ್ರವೀಣ್ ಮೋರೆ, ಸಿದ್ದಾರ್ಥ್ ಪ್ಯಾಗೆ, ರಾಹುಲ್ ಬೆಳಕಟ್ಟೆ, ಸಿದ್ದು ಜಮಾದಾರ್, ಚಂದ್ರಕಾಂತ್ ವರವಟ್ಟಿ, ಚಂದು ಸಂಪಂಗೆ, ತುಕಾರಾಮ ಕಾಸಳೆ, ಆದಿಲ್ ಸೈಯದ್, ಶಿವಕುಮಾರ್ ನವದಗಿ, ಸಂದೀಪ್ ದೇವಕೆ, ನಾಗೇಶ್ ಹುಗ್ಗೆ, ಭಾಗೇಶ್ ಚಿರಾಳೆ, ಪ್ರೇಮ್ ಹುಗ್ಗೆ, ಚಂದ್ರಕಾಂತ್ ಮೈಲಾರೆ, ಇನ್ನೂ ಅನೇಕ ಜನ ಉಪಸ್ಥಿತರಿದ್ದರು.
ಮಾನ್ಯ ಭಾಲ್ಕಿ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ಬೀದರ್ ಜಿಲ್ಲಾಧಿಕಾರಿಯವರಿಗೆ ಕರ್ನಾಟಕ ಹೊಯ್ಸಳ ವೇದಿಕೆ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸಂತೋಷ್ ನಾಟೇಕರ್ ನಾನು ಒಂದು ನನ್ನ ನೇತೃತ್ವದಲ್ಲಿ ತಹಸೀಲ್ದಾರ್ ಮುಖಾಂತರ ನಾನು ಒಂದು ಮನವಿ ಕೊಡುತ್ತಾ ಇದ್ದೀನಿ. ಈ ಮನವಿ ಏನಂದ್ರೆ, ಭಾಲ್ಕಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದೆ ಅಂತೂ ಅನೇಕ ಸಂಘಟನೆಗಳು ಹಾಗೂ ಜನರ ಒಂದು ಆರೋಪ ಇದೆ. ಈ ಆರೋಪಕ್ಕೆ ಸೂಕ್ತವಾದ ತನಿಖೆ ನಡೆಸಿ ಏನಪ್ಪಾ ಅಂದ್ರೆ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಏನು ತಾತ್ಕಾಲಿಕವಾಗಿ ಪಟ್ಟಿ ಏನ್ ಬಿಡುಗಡೆ ಆಗಿದೆ, ಅದು ಒಂದು ಇಲ್ಲಿಗೆ ನಿಂದಿರಿಸಿ ಸೂಕ್ತವಾದ ಒಂದು ಕಮಿಟಿಯೊಂದು ರಚನೆ ಮಾಡಿ ಆ ಕಮಿಟಿಯಲ್ಲಿ ತನಿಖೆಯನ್ನು ನಡೆಸಿ ಸೂಕ್ತವಾದ ಅಭ್ಯರ್ಥಿಗಳನ್ನು ನ್ಯಾಯ ಕೊಡಿಸುವಂತ ಕೆಲಸ ಈ ಜಿಲ್ಲಾಧಿಕಾರಿ ಮಾಡಬೇಕು. ಹಾಗೂ ತಮ್ಮ ತಹಸೀಲ್ದಾರ್ ಕೂಡ ತಾವು ಕೂಡ ಇದಕ್ಕೆ ಏನೋ ಒಂದು ಸೂಕ್ತ ಒಂದು, ಯಾಕೆ ತಮ್ಮದೇನೋ ಕೂಡ ಒಂದು ಆರೋಪ ಇದೆ, ತಾವು ಒಂದು ಸ್ಪಂದನೆ ಮಾಡಿ ನಿಷ್ಠಾವಂತವಾಗಿ ಒಂದು ಇದು ಒಂದು ತನಿಖೆ ನಡೆಸಿ ಈ ಒಂದು ನಮ್ಮ ಮನವಿಗೆ ತಾವು ಬೇಗನೆ ಸ್ಪಂದಿಸಿ ಇದು ತಾವು ಇದು ಮಾಡಬೇಕು. ಮತ್ತೇನಪ್ಪ ಅಂದ್ರೆ ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಹೊಯ್ಸಳ ವೇದಿಕೆಯ ಈ ಸಂಘಟನೆಯ ಸಾರ್ವಜನಿಕರು ಹಾಗೂ ವಿವಿಧ ಸಂಘಟನೆಗಳಿಗೆ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಭಾಲ್ಕಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ನೇಮಕಾತಿಯಲ್ಲಿ ಶಿಸ್ತು ಪಾಲನೆ ಮಾಡದೆ ವ್ಯವಹಾರ ನಡೆದಿದೆ ಎಂದು ಕರ್ನಾಟಕ ಹೊಯ್ಸಳ ವೇದಿಕೆ ಈ ಸಂಘಟನೆಯ ಗಮನಕ್ಕೆ ಬಂದಿರುತ್ತದೆ. ಆದ ಕಾರಣ ನಮ್ಮ ಸಂಘಟನೆ ವತಿಯಿಂದ ಬೀದರ್ ಜಿಲ್ಲಾಧಿಕಾರಿಗಳು ತಮಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಜಿಲ್ಲಾಧಿಕಾರಿಗಳು ನೇಮಕವಾದ ಅಭ್ಯರ್ಥಿಗಳ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಹಾಗೂ ಯಾವುದೇ ರೀತಿಯ ಯಾರಿಗೂ ಕೂಡ ಅನ್ಯಾಯ ಆಗದಂತೆ ತಾವುಗಳು ತಾತ್ಕಾಲಿಕ ಆಯ್ಕೆ ಪಟ್ಟಿ ತಡೆ ಹಿಡಿದು ಆದ ಲೋಪ ದೋಷಗಳನ್ನು ಸರಿಪಡಿಸಲು ಒಂದು ಕಮಿಟಿಯನ್ನು ರಚಿಸಿ ನ್ಯಾಯೋಚಿತವಾಗಿ ಅಭ್ಯರ್ಥಿಗಳ ಅವರ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
बोलो भारत माता की जय। बोलो भारत माता की जय। ಕನ್ನಡಾಂಬೆಗೆ.